ಜನವರಿ ಆರು ಹಾಗೂ ಏಳರಂದು ಶ್ರೀಧಾಮ ಕಾನ್ಫರೆನ್ಸ್ ಹಾಲಿನಲ್ಲಿ ನಾದೋಪಾಸನ ಕಾರ್ಯಕ್ರಮವು ನಡೆಯಲಿದ್ದು, ಸಾಧಕರಿಗೆ ಸನ್ಮಾನ, ಸಂಗೀತ ರಸದೌತಣ ಕಾರ್ಯಕ್ರಮ ನಡೆಯಲಿದೆ ಎಂದು ಸಾಧನಾ ಸಂಗೀತ ವಿದ್ಯಾಲಯದ ಮುಖ್ಯಸ್ಥೆ ಲಕ್ಷ್ಮೀ ಬಾಲಚಂದ್ರ ಹೆಗಡೆ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕುಮಟಾ ತಾಲೂಕಿನ ಬಗ್ಗೋಣದ ಸಾಧನಾ ಸಂಗೀತ ವಿದ್ಯಾಲಯ ಹಾಗೂ ಕಲ್ಕತ್ತಾದ ಸುರ್ ಸಂಗಮ್ ಇವರ ಸಂಯುಕ್ತಾಶ್ರಯದಲ್ಲಿ ನಾದೋಪಾಸನಾ ಕಾರ್ಯಕ್ರಮವು ಜನವರಿ ಆರು ಶನಿವಾರ ಹಾಗೂ ಜನವರಿ ಏಳು ರವಿವಾರ ಮಧ್ಯಾಹ್ನ ಎರಡು ಮೂವತ್ತು ಗಂಟೆಯಿಂದ ಮಹಾಲಕ್ಷ್ಮಿ ಕಂಫರ್ಟ್ಸ್ನಲ್ಲಿರುವ ಶ್ರೀಧಾಮ ಕಾನ್ಫರೆನ್ಸ್ ಹಾಲಿನಲ್ಲಿ ನಡೆಯಲಿದೆ ಎಂದು ಸಾಧನಾ ಸಂಗೀತ ವಿದ್ಯಾಲಯದ ಮುಖ್ಯಸ್ಥೆ ಲಕ್ಷ್ಮೀ ಬಾಲಚಂದ್ರ ಹೆಗಡೆ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ದಿವಂಗತ ಪಂಡಿತ್ ಜಿ ಆರ್ ಭಟ್ ಬಾಳೆಗದ್ದೆ ಹಾಗೂ ದಿವಂಗತ ಪಂಡಿತ್ ಎನ್ ಎಸ್ ಹೆಗಡೆ ಹಿರೇಮಕ್ಕೆ ಇವರುಗಳ ಸಂಸ್ಮರಣೆಯೊಂದಿಗೆ ನಡೆಯುವ ಈ ಕಾರ್ಯಕ್ರಮದಲ್ಲಿ ಸನ್ಮಾನ, ಸಂಗೀತ ಪ್ರಾತ್ಯಕ್ಷಿಕೆಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅವರು ತಿಳಿಸಿದರು. ಜನವರಿ ಆರು ಶನಿವಾರ ಅಪರಾಹ್ನ ಮೂರು ಗಂಟೆಯಿಂದ ಕಾರ್ಯಕ್ರಮ ಪ್ರಾರಂಭವಾಗಲಿದ್ದು, ಎಲುಬು ಮತ್ತು ಕೀಲು ತಜ್ಞ ಡಾಕ್ಟರ್ ಶಶಾಂಕ್ ಮಣಕೀಕರ್ ಕಾರ್ಯಕ್ರಮ ಉದ್ಘಾಟಿಸುವರು. ಅಂತಾರಾಷ್ಟ್ರೀಯ ಖ್ಯಾತಿಯ ತಬಲವಾದಕ ಪಂಡಿತ್ ಶಶಿಕಾಂತ ಮುಳೆ ಮುಂಬೈ ಇವರಿಂದ ತಬಲಾ ಪ್ರಾತ್ಯಕ್ಷಿಕೆ ನಡೆಯಲಿದೆ. ತಬಲಾ ಸೋಲೋ ಕಾರ್ಯಕ್ರಮವನ್ನು ಡಾಕ್ಟರ್ ಸಂತೋಷ್ ಚಂದಾವರ್ಕರ್, ನಗ್ಮಾ ಸತೀಶ್ ಭಟ್ ಹೆಗ್ಗಾರ ನಡೆಸಿಕೊಡಲಿದ್ದಾರೆ. ಶ್ರೀಧರ ಹೆಗಡೆ ಕಲಬಾಗ ಸಂಧ್ಯಾಗಾನ ಕಾರ್ಯಕ್ರಮ ನಡೆಸಿಕೊಡುವವರು. ತಬಲಾದಲ್ಲಿ ವಿ ಎನ್ ಜಿ ಹೆಗಡೆ ಕಪ್ಪೇಕರ್, ಸಂವಾದಿನಿಯಲ್ಲಿ ಸತೀಶ್ ಭಟ್ ಹೆಗ್ಗಾರ್ ಸಾಥ್ ನೀಡಲಿದ್ದಾರೆ. ಜನವರಿ ಏಳು ರವಿವಾರ ಅಪರಾಹ್ನ ಮೂರು ಗಂಟೆಯಿಂದ ಕಾರ್ಯಕ್ರಮ ಪ್ರಾರಂಭವಾಗಲಿದ್ದು, ಸ್ವರ ಸಾಧನಾ ಸಂಗೀತ ವಿದ್ಯಾಲಯದ ಹಿರಿ ಕಿರಿಯ ವಿದ್ಯಾರ್ಥಿಗಳಿಂದ ಸಂಗೀತ ಸಿಂಚನ ಕಾರ್ಯಕ್ರಮ ನಡೆಯಲಿದೆ. ತಬಲಾದಲ್ಲಿ ಯೋಗಾನಂದ ಭಟ್, ಸಮರ್ಥ ಎನ್ ಹೆಗಡೆ, ಶ್ರೀಧರ್ ಹೆಗಡೆ ಹಾಗೂ ಸಂವಾದಿನಿಯಲ್ಲಿ ಮನೋಜ್ ಭಟ್ ಸಹಕರಿಸಲಿದ್ದಾರೆ. ಈ ಸಂದರ್ಭದಲ್ಲಿ ನಡೆಯುವ ಸಭಾ ಕಾರ್ಯಕ್ರಮವನ್ನು ಹಿರಿಯ ಯಕ್ಷಗಾನ ಭಾಗವತ ಸುಬ್ರಾಯ್ ಭಾಗವತ್ ಕಪ್ಪೆಕೆರೆ ಉದ್ಘಾಟಿಸುವರು. ಕಲಾಶ್ರೀ ಪ್ರಶಸ್ತಿ ಪುರಸ್ಕೃತ ಕಲಾವಿದ ವಿಶ್ರಾಂತ ಪ್ರಾಚಾರ್ಯ ಪ್ರೊಫೆಸರ್ ಎಸ್ ಶಂಭು ಭಟ್ ಅಧ್ಯಕ್ಷತೆ ವಹಿಸುವರು. ಮಹಾತ್ಮ ಗಾಂಧಿ ಪ್ರೌಢಶಾಲೆ ಚಿತ್ರಗಿಯ ಮುಖ್ಯ ಅಧ್ಯಾಪಕ ಪಾಂಡುರಂಗ್ ವಾಗ್ರೇಕರ್, ಜನತಾ ವಿದ್ಯಾಲಯ ಮುರುಡೇಶ್ವರದ ಮುಖ್ಯ ಅಧ್ಯಾಪಕಿ ಉಷಾ ಭಟ್ ಅತಿಥಿಗಳಾಗಿ ಹಾಜರಿರುವವರು. ಇದೇ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿಯ ತಬಲಾವಾದಕ ಪಂಡಿತ್ ಶಶಿಕಾಂತ್ ಮೂಳೆ ಮುಂಬೈ ಅವರನ್ನು ಸನ್ಮಾನಿಸಲಾಗುವುದು. ಸ್ವರಸಾಧನಾ ಸಂಗೀತ ವಿದ್ಯಾಲಯದ ಸಂಸ್ಥಾಪಕರಾದ ಲಕ್ಷ್ಮೀ ಹೆಗಡೆ ಸಂಗೀತ ಸುಧೆ ಕಾರ್ಯಕ್ರಮವನ್ನು ನಡೆಸಿಕೊಡುವವರು. ಇವರಿಗೆ ತಬಲಾದಲ್ಲಿ ವಿ ಎನ್ ಜಿ ಹೆಗಡೆ ಕಪ್ಪೇಕರ್, ಸಂವಾದಿನಿಯಲ್ಲಿ ವಿಘ್ನೇಶ್ ಭಾಗವತ್ ಯಲ್ಲಾಪುರ್ ಸಹಕರಿಸಲಿದ್ದಾರೆ. ನಂತರ ನಡೆಯುವ ಸಂಗೀತ ಸುರಭಿ ಕಾರ್ಯಕ್ರಮದಲ್ಲಿ ವಿದ್ವಾನ್ ತಿಮ್ಮಣ್ಣ ಹೆಗಡೆ ಗುಡ್ಡೆಬಾಳ್ ಗಾಯನ ಪ್ರಸ್ತುತಪಡಿಸುವರು. ತಬಲಾದಲ್ಲಿ ಆದಿತ್ಯ ಪನವಲ್ಕರ್, ಸಂವಾದಿನಿಯಲ್ಲಿ ವಿಘ್ನೇಶ್ ಭಾಗವತ್ ಯಲ್ಲಾಪುರ್ ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಕಲಾಸಕ್ತರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದು ಕಾರ್ಯಕ್ರಮವನ್ನು ಚೆಂದಗಾಣಿಸುವಂತೆ ಸಂಘಟಕರು ವಿನಂತಿಸಿಕೊಂಡಿದ್ದಾರೆ. ಶ್ರೀ ಮಂಜುನಾಥ ನ್ಯೂಸ್, ಕುಮಟಾ.